Hi ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್, ಮನಸಿರಿ ಅಫಿಷಿಯಲ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಬ್ಬ ಹೊಸ ಅತಿಥಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಇದೇ ಥರ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋದ ಅತಿಥಿ ಯಾರಪ್ಪ ಅಂತಂದರೆ ಮತ್ತಿಗೋಡು ಆನೆ ಶಿಬಿರದಲ್ಲಿದ್ದಂಥ one of the best kumki elephant Krishna. ಸ್ನೇಹಿತರೆ, ಕಾಡಾನೆ ಕಾರ್ಯಾಚರಣೆ ಅಂತ ಬಂದರೆ ಫಸ್ಟ್ ನಮಗೆಲ್ಲ ನೆನಪಾಗೋದು ಅರ್ಜುನ, ಅಭಿಮನ್ಯು, ಗಜೇಂದ್ರ, ಬಲರಾಮ, ಭರತ, ಪ್ರಶಾಂತ, ಹರ್ಷ, ಸುಗ್ರೀವ, ಭೀಮ, ಮಹೇಂದ್ರ, ಧನಂಜಯ. ಬಟ್ ಆದರೆ ಮಿಂಚಿ ಮರೆಯಾದಂಥ ನಮ್ಮ ಕೃಷ್ಣನ ಬಗ್ಗೆ ಎಷ್ಟೋ ಜನಕ್ಕೆ ಮಾಹಿತಿನೇ ಇಲ್ಲ ಸ್ನೇಹಿತರೆ. ಇದು ತುಂಬ ಬೇಸರದ ವಿಷಯ. ಸ್ವಲ್ಪ ಜನಕ್ಕೆ ಕೃಷ್ಣನ ಬಗ್ಗೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಆನೆ ಪ್ರಿಯರಿಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಲಿ, ಕೃಷ್ಣ ಆನೆ ಒಂದು ಬಲಿಷ್ಠವಾದ ಕುಮ್ಕಿ ಎಲಿಫೆಂಟ್ ಅನ್ನೋ ಹೆಸರನ್ನು ಖ್ಯಾತಿನ ಪಡ್ಕೊಂಡಿದೆ. ಯಾಕೆ ಅಂತಂದರೆ ಅಭಿಮನ್ಯು ಮಾವುತ ಏನಿದ್ದಾರೆ, ವಸಂತಣ್ಣನೂ ಕೂಡ ಹೇಳಿದ್ದಾರೆ, ಅಭಿಮನ್ಯುನ ಈಕ್ವಲ್ಗೆ ಈ ಒಂದು ಕೃಷ್ಣ ಆನೆ ಬಂದು ನಿಂತ್ಕೊಳ್ಳುತ್ತೆ ಅಂತ. ಯಾಕೆ ಅಂತಂದರೆ ಪ್ರತಿಯೊಂದು ಕಾರ್ಯಾಚರಣೆಯಲ್ಲೂ ಕೂಡ ಈ ನಮ್ಮ ಕೃಷ್ಣ ಆನೆ ಸಖತ್ತಾಗಿ ಕೆಲಸ ಮಾಡ್ತಾಯಿತ್ತು. ತನ್ನ ಬುದ್ಧಿಶಕ್ತಿನ ಬಳಸಿ ಸ್ವಲ್ಪನೂ ಕೂಡ ಏನು ಆಚೆ ಈಚೆ ಆಗದೇನೆ ಸಖತ್ತಾಗಿ ಕೆಲಸನ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಂಥ ಬೆಸ್ಟ್ ಕುಮ್ಕಿ ಎಲಿಫೆಂಟ್ ಅಂದರೆ ಕೃಷ್ಣ ಆನೆ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಹೇಳ್ಬೋದು, ಅರೆ ಕೃಷ್ಣ ಆನೆ ಏನು ಕೆಲಸ ಮಾಡ್ತಾ ಇತ್ತಾ ಏನು ಅಂತ ಎಲ್ಲರಿಗೂ ಒಂದು ಅನುಮಾನ ಇದ್ದೇ ಇರುತ್ತೆ, ಗೊತ್ತಿಲ್ಲದೆ ಇರೋರಿಗೆ. ಸೊ ಈಗ ಒಂದು ಸಣ್ಣ ಒಂದು ವಿಡಿಯೋನ ಹಾಕ್ತೀನಿ, ಇದನ್ನು ನೋಡ್ಕೊಂಡು ಬನ್ನಿ. ಸೊ ನಿಮಗೆ ಗೊತ್ತಾಗುತ್ತೆ ಕೃಷ್ಣ ಆನೆ ಎಷ್ಟು ಫಾಸ್ಟ್ ಇತ್ತು, ಎಷ್ಟು ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡ್ತಾಯಿತ್ತು, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿತ್ತು ಅಂತ.
ಕಳಿಸಿಲ್ಲ.
ಸೊ ಈ ಒಂದು ವಿಡಿಯೋದಲ್ಲಿ ಕೃಷ್ಣನ ಮೇಲೆ ಕೂತಿದ್ದು ಆ, ನಮ್ಮ ಎ ಕೆ ಫಾರ್ಟಿ ಸೆವೆನ್ ಅಭಿಮನ್ಯುವಿನ ಮಾವುತ ವಸಂತಣ್ಣ. ಸ್ನೇಹಿತರ, ಕಾಮನ್ ಆಗಿ ಒಂದು ಆನೆಗಳು ಬೇರೆ ಆನೆ ಮಾವುತರ ಒಂದು ಕಮಾಂಡನ್ನು ಕೇಳಲ್ಲ, ಎಲ್ಲೋ ಅಪರೂಪ. ಬಟ್ ನಮ್ಮ ಕೃಷ್ಣ ಆನೆ ಆ ಥರ ಅಲ್ಲ. ಪ್ರತಿಯೊಂದು ಮಾವುತ ಕೊಡುವಂಥ ಕಮೆಂಟ್ನು ಕೂಡ ಕೇಳಿ ಕೆಲಸ ಮಾಡ್ತಿದ್ದಂಥ ಬೆಸ್ಟ್ ಕುಮ್ಕಿ ಆನೆ ಅಂತ ಹೇಳ್ಬೋದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಆ ಒಂದು ಕಾಡಾನೆಯನ್ನು ತಳ್ಳಬೇಕಾದ್ರೆ ಅದು ಅದಕ್ಕೆ ಬಂದು ಗುದ್ದಬೇಕು ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಆ ಒಂದು ಕೋರೆಯಿಂದ ಹೊಡೆದು ಪ್ರೊಟೆಕ್ಟ್ನ ಮಾಡ್ಕೊಳ್ಳುತ್ತೆ. ಜೊತೆಗೆ ಸೈಡ್ಗೆ ಕೃಷ್ಣಾನೆ ಹೋದಾಗ ಆ ವಸಂತಣ್ಣ ಹೇಳ್ತಾರೆ, ಆ, ಸೈಡ್ಗೆ ಸರಿ ಅಂತ ಒಂದು ಕಮಾಂಡಿಗೆ ಹೇಳಿದ ತಕ್ಷಣ ತಳ್ತಾರದನ್ನ ಸ್ಟಾಪ್ ಮಾಡಿ ಸಡನ್ನಾಗಿ ಸರ್ಕೊಂಡು ಈ ಕಡೆ ಜರ್ಕೊಂಡು ಬಂದು ಮತ್ತೆ ಆ ಒಂದು ಆನೆನ ನೂಕಿ ಚೆನ್ನಾಗಿ ಆ, ಗಾಡಿಗೆ ಲೋಡ್ ಮಾಡುತ್ತೆ. ಕಾಮನ್ ಆಗಿ ನಾವು ನೋಡ್ತಾ ಇದ್ದಿದ್ದು ಲೋಡ್ ಮಾಡೋದನ್ನು ಅಭಿಮನ್ಯುನು ಏನು ಅಭಿಮನ್ಯು ಏನಿದೆ, ಸೊ ಇದು ಕಾಡಾನೆಗಳನ್ನ ಲೋಡ್ ಮಾಡೋವಂಥ ಕೆಲಸನ ನಾವು ನೋಡ್ತಾ ಇದ್ವಿ. ಆದರೆ ಕೃಷ್ಣನು ಕೂಡ ಈ ಒಂದು ಕೆಲಸನ ಮಾಡಿ ನಾನು ಏನು ಕಮ್ಮಿ ಇಲ್ಲ ಅಂತ ಪ್ರೂವ್ ಮಾಡಿದ್ದಾನೆ. ಸ್ನೇಹಿತರೆ, ಕೃಷ್ಣ ಆನೆ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಯಲ್ಲಿ ಜನಿಸುತ್ತೆ. ಸೊ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಇವನನ್ನು ಸೆರೆ ಮಾಡ್ತಾರೆ. ಕೇವಲ ಅವಾಗ ಹನ್ನೊಂದರಿಂದ ಹನ್ನೆರಡು ವರ್ಷ ಅಷ್ಟೇ ಏಜ್ ಅವನಿಗೆ. ಸೆರೆ ಮಾಡಿದ ನಂತರ ಅವನನ್ನು ನಾಗರಹೊಳೆ ರೇಂಜಲ್ಲಿ ಬರುವಂಥ ಮೂರ್ಕಲ್ಲು ಆನೆ ಶಿಬಿರ ಏನಿದೆ, ಸೊ ಅಲ್ಲಿಗೆ ಸ್ಥಳಾಂತರ ಮಾಡ್ತಾರೆ. ಸೊ ಅಲ್ಲಿ ಕ್ರಾಲಲ್ಲಿ ಇಟ್ಟು ಅವನ್ನ ತರಬೇತಿಯನ್ನು ಕೊಡ್ತಾರೆ. ಅದಾದ ನಂತರ ಹೆಚ್ಚಿನ ತರಬೇತಿಗೆ ಕೃಷ್ಣನ ಆ, ತಂದು ಮತ್ತಿಗೋಡು ಆನೆ ಶಿಬಿರ ಏನಿದೆ ಇಲ್ಲಿಗೆ ಸ್ಥಳಾಂತರ ಮಾಡಿ ಇನ್ನೂ ಹೆಚ್ಚಿನ ತರಬೇತಿಯನ್ನು ಅವನಿಗೆ ನೀಡುತ್ತಾರೆ. ಸೊ ಕೃಷ್ಣನ ಎತ್ತರ ಹೈಟ್ ನೋಡೋದಾದರೆ ಎಂಟರಿಂದ ಎಂಟೂವರೆ ಅಡಿ ಅಂತ ಹೇಳ್ಬೋದು. ಹಾಗೆ ಅವನ ತೂಕ ನೋಡೋದಾದರೆ ನಾಲ್ಕು ಸಾವಿರದಿಂದ ನಾಲ್ಕೂವರೆ ಸಾವಿರ ಕೆ ಜಿ ತೂಕ ಇದ್ದ ಅಂತ ಅಂದಾಜಿಸ್ಬೋದು ಸ್ನೇಹಿತರೆ. ಸೊ ಕೊಟ್ಟಂಥ ತರಬೇತಿಗೆ ಚೆನ್ನಾಗಿ ಹೊಂದ್ಕೊಂಡಂಥ ಕೃಷ್ಣ ಆನೆನ ಸೊ ಮುಂದೆ ಆ, ಕಾಡಾನೆ ಕಾರ್ಯಾಚರಣೆಗೆ ಬಳಸಬೇಕು ಅಂತ ಯೋಚನೆ ಮಾಡಿ ಕಾಡಾನೆ ಕಾರ್ಯಾಚರಣೆಗೆ ಬಳಸ್ತಾರೆ. ಸೊ ಅಲ್ಲೂ ಕೂಡ ಇವನು ಆ, ತನ್ನ ಯುಕ್ತಿಯಿಂದ, ಶಕ್ತಿಯಿಂದ, ಜಾಣತನದಿಂದ ಆ, ಸೈ ಅನ್ಸ್ಕೊಂಡು ಎಲ್ಲ ಕಾರ್ಯಾಚರಣೆಯಲ್ಲೂ ಭಾಗವಹಿಸಿದ್ದಾನೆ. ಸ್ನೇಹಿತರೆ, ಹಾಗಾದರೆ ನಮ್ಮ ಕೃಷ್ಣ ಆನೆನ ಆ, ಸಾಧನೆಗಳು ಏನಪ್ಪ ಅಂತ ಹೇಳ್ಬೋದು ಅಂದರೆ, ಒಂದು ಒಂದು ವರ್ಷ ಆ, ಮೈಸೂರು ದಸರಾದಲ್ಲೂ ಪಾಲ್ಗೊಂಡಿದ್ದಾನೆ. ಜೊತೆಗೆ ಆ, ಅಂದಾಜು ನೂರರಿಂದ ನೂರೈವತ್ತು ಆನೆಗಳ ಆ, ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಯಶಸ್ಸನ್ನು ಪಡೆದಿದ್ದಾನೆ. ಜೊತೆಗೆ ಇವನು ಹೋಗಿ ಆ, ಪಾಲ್ಗೊಂಡಿರುವಂಥ ಏನು ಕಾಡಾನೆ ಕಾರ್ಯಾಚರಣೆ ಎಲ್ಲ ಸಣ್ಣ ಪುಟ್ಟ ಆನೆಗಳದಲ್ಲ. ಮೊದಲನೇದಾಗಿ ನಾವು ಹೇಳಬೇಕು ಅಂತಂದರೆ ರೌಡಿ ರಂಗ ನಿಮ್ಗೆಲ್ಲರಿಗೂ ಗೊತ್ತು, one of the biggest elephant Mattigodu ಶಿಬಿರದಲ್ಲಿ ಇದ್ದಿದ್ದು. ಸೊ ಆ ಒಂದು ಆ ಕಾಡಾನೆ ಕಾರ್ಯಾಚರಣೆಯಲ್ಲಿ ಇವನ ಜೊತೆಗಿದ್ದು ಕಾರ್ಯಾಚರಣೆ ಕಾರ್ಯಾಚರಣೆಯನ್ನು ಮುಗಿಸಿ ನಂತರ ಅವನನ್ನು ಕರಾಲಿಂದ ಹೊರಗಡೆ ಬಿಡಬೇಕಾದ್ರೂ ಅವನ ಜೊತೆ ಇದ್ದಂಥ ಏಕೈಕ ಆನೆ ನಮ್ಮ ಕೃಷ್ಣ. ಇದಾದ ನಂತರ ಅದೇ ಥರ ಶ್ರೀಕಂಠ, ಅದೇ ಥರ ಇನ್ನು ಹತ್ತು ಹಲವಾರು ದೊಡ್ಡ ದೊಡ್ಡ ಆನೆ ಕಾರ್ಯಾಚರಣೆಯಲ್ಲಿ ಇವನು ಪಾಲ್ಗೊಂಡು ಯಶಸ್ಸನ್ನು ಕಂಡಿದ್ದಾನೆ. ವಿಪರ್ಯಾಸ ಏನಪ್ಪ ಅಂತಂದರೆ ಇವನ ಬಗ್ಗೆ ನಿಖರವಾದ ಮಾಹಿತಿ ಎಲ್ಲೂ ಹುಡುಕಿದ್ರೂ ಕೂಡ ಸಿಗ್ತಾ ಇಲ್ಲ. ಇಷ್ಟೊಂದು ಯಶಸ್ವಿ ಕುಮ್ಕಿ ಎಲಿಫೆಂಟ್ ಕೃಷ್ಣನ ಬಗ್ಗೆ ಎಲ್ಲೂ ಮಾಹಿತಿ ಇಲ್ಲ ಅನ್ನೋದು ಒಂದು ದೊಡ್ಡ ಬೇಜಾರು. ಸೊ ದಯವಿಟ್ಟು ಆ, ನಾನು ಕೇಳ್ಕೊಳ್ಳೋದಿಷ್ಟೇ, ಆ, ಕೃಷ್ಣನ ಬಗ್ಗೆ ಹೆಚ್ಚು ಮಾಹಿತಿ ಗೊತ್ತಿದ್ದವರು ಖಂಡಿತವಾಗಿ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ ಏನಿದೆ ಅಲ್ಲಿ ಒಂದು ಬೋರ್ಡ್ನ ಫಿಕ್ಸ್ ಮಾಡಬೇಕು, ಅದೊಂದು ಮಾಹಿತಿನ ಹಾಕಬೇಕು ಅಂತ ನಮ್ಮ ನಾವೆಲ್ಲ ಯೋಚನೆ ಮಾಡಿದ್ದೀವಿ. ಸೊ ಅದಕ್ಕೆ ನಿಮ್ಮ ಸಹಾಯನೂ ಬೇಕು ಸ್ನೇಹಿತರೆ. ಇಷ್ಟೆಲ್ಲ ಯಶಸ್ವಿಗೊಂಡಂಥ ಕುಮ್ಕಿ ಎಲಿಫೆಂಟ್ ಆದಂಥ ಕೃಷ್ಣ ಆನೆ ತನ್ನ ಜೀವಿತಾವಧಿಯಲ್ಲಿ ತುಂಬ ಆನೆಗಳ ಕಾರ್ಯಾಚರಣೆಯಲ್ಲಿ ಯಶಸ್ವಿ ಮಾಡಿದ್ದಾನೆ ಮತ್ತು ಸಾಧು ಸ್ವಭಾವದಿಂದ ನಡ್ಕೊಂಡಿದ್ದಾನೆ. ಸೊ ಇವನು ನಮ್ಮನ್ನೆಲ್ಲ ಬಿಟ್ಟು ಆ, ಹೋಗಿ ಅಂದರೆ ತೀರ್ಕೊಂಡು ಮೂರ್ನಾಲ್ಕು ತಿಂಗಳು ಕಳೆದಿದೆ. ಸೊ ತನ್ನ ಅರವತ್ತ್ಮೂರನೇ ವಯಸ್ಸೇ ಆಗಿದ್ದಂಥ ಕೃಷ್ಣ ಆನೆ ಸೊ ನಾರ್ಮಲಾಗಿ ಯಥಾ ಪ್ರಕಾರ ಆ, ವಯಸ್ಸು ಆದ ಕಾರಣ, ಆ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆದ ಕಾರಣ ಆ, ಕ್ಯಾಂಪಲ್ಲೇ ತನ್ನ ಕೊನೆ ದಿನಗಳನ್ನು ಕಳೆದಿದೆ ಮತ್ತು ನಮ್ಮನ್ನೆಲ್ಲ ಬಿಟ್ಟು ಇಹಲೋಕ ತ್ಯಜಿಸಿದ್ದಾನೆ. ಸೊ ಇವನೊಬ್ಬ ಅನ್ಸಂಗ್ ಹೀರೋ ಅಂತ ಹೇಳ್ಬೋದು. ಆ, ವೀರ, ಆ, ಮಿಂಚಿ ಮರೆಯಾದಂಥ ವೀರ ಅಂತ ಏನು ಹೇಳ್ತೀವಿ, ಸೊ ಅದೇ ಥರ ಯಾರಿಗೂ ಗೊತ್ತಿಲ್ಲ ಇವನ ಬಗ್ಗೆ, ಅದೇ ಒಂದು ಬೇಜಾರಿನ ಸಂಗತಿ ಅಂತ ಹೇಳ್ಬೋದು. ಸೊ ಯಾರ್ಯಾರಿಗೆ ಈ ಕೃಷ್ಣ ಆನೆ ಬಗ್ಗೆ ತುಂಬ ಮಾಹಿತಿ ಇದೆ, ಸೊ ದಯವಿಟ್ಟು ಆ, ಅವರು ಕೂಡ ಹಂಚ್ಕೊಳ್ಳಿ ಅಂತ ನನ್ನ ಒಂದು ಭಾವನೆ. ಸೊ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ನನಗೆ ತಿಳಿದಿರೋಷ್ಟು ಮಾಹಿತಿನ ನಾನು ಹೇಳಿದ್ದೀನಿ. ಸೊ ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.